Manasa trust, Kateel Ashok Pai ಸ್ಮಾರಕ ಸಮೂಹ ಸಂಸ್ಥೆಗಳು, ಐಕ್ಯೂಎಸಿ, ರಾಷ್ಟ್ರೀಯ ಸೇವಾ ಯೋಜನೆ, ಯುವ ರೆಡ್ ಕ್ರಾಸ್ ಘಟಕ ಹಾಗೂ ಕಾಲೇಜಿನ ಎಲ್ಲ ವೇದಿಕೆಗಳ ಸಹಯೋಗದಲ್ಲಿ ಸಮಾರೋಪ ಸಮಾರಂಭ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಶಿವಮೊಗ್ಗದ ಸುವರ್ಣ ಸಂಸ್ಕೃತಿ ಭವನದಲ್ಲಿ ನಡೆಸಲಾಯಿತು.
ಸ್ವಾಗತ ಕೋರುತ್ತೇನೆ. ಕಾರ್ಯಕ್ರಮದಲ್ಲಿ ನಮ್ಮ ಎನ್ಸಿಡಿಆರ್ಟಿಯ ಕ್ಯಾಟ್ಮಿ ಎಎಚ್ನ ಸಹೋದ್ಯೋಗಿ ಮಿತ್ರರಿಗೂ ಹಾಗೂ ಬೋಧಕ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವ.
ಶತ್ರು ಬುದ್ಧಿ ವಿನಾಶ.
3 and 24 at our beloved institute.
ಕಾಲೇಜುಗಳು ರಸ್ತೆಗೆ ಒಂದೊಂದು ಆಗಿವೆ. ಆದರೆ kateel ashok pai ಸ್ಮಾರಕ ಕಾಲೇಜು ರಂಗಭೂಮಿ, ಸಾಹಿತ್ಯ, ಕ್ರೀಡೆ, ವಿದ್ಯೆ ಎಲ್ಲ ಚಟುವಟಿಕೆಗಳನ್ನು ಒಳಗೊಂಡಿದೆ. ಈ ಕಾಲೇಜು ವಿಶ್ವವಿದ್ಯಾಲಯದ ಹಾಗೆ ರೂಪಾಂತರಗೊಳ್ಳುತ್ತಿರುವುದು ನಿಜಕ್ಕೂ ಸಂತಸದ ಸಂಗತಿ ಎಂದು ಹಿರಿಯ ಸಾಹಿತಿಗಳು, ರಂಗಕರ್ಮಿಗಳಾದ ಕೆ.ವಿ. ಅಕ್ಷರ ಅವರು ತಿಳಿಸಿದರು.
ಒಂದು ವಿಷಯದ ಬಗ್ಗೆ ತಮ್ಮ ಮನಸ್ಸನ್ನು ಎಷ್ಟು ಕೇಂದ್ರೀಕರಿಸಿದ್ರೋ ಹಂಗೇನೆ ಇಡೀ ಪ್ರಪಂಚದ ಎಲ್ಲ ವಿದ್ಯಮಾನಗಳ ಬಗ್ಗೆ ಅವರಿಗೆ ರಂಗಭೂಮಿ ಅನ್ನೋದು ಅವರ ಕ್ಷೇತ್ರ ಏನೂ ಅಲ್ಲ, ಅವರಿಗೆ ಅದು ಸಂಬಂಧಪಟ್ಟ ಕ್ಷೇತ್ರನೂ ಆಗಿರಲಿಲ್ಲ. ಆದರೆ ಅದರ ಬಗ್ಗೆ ಸಂಪೂರ್ಣ ಅವನಿಗೆ ಒಂದು ಕುತೂಹಲ ಇತ್ತು, ಅದನ್ನು ತಿಳ್ಕೋಬೇಕು ಅಂತ ಅನ್ನುವ ಒಂದು ಬಹಳ ಒಂಥರ ಮಕ್ಕಳಿಗಿರುವ ರೀತಿಯ ಒಂದು ಕ್ಯೂರಿಯಾಸಿಟಿ, ಆ ರೀತಿಯ ಒಂದು ಓಪನ್ ಮೈಂಡೆಡ್ನೆಸ್ ಇತ್ತು. ಅದು ನನಗೆ ತುಂಬಾ ಒಂದು ಆಶ್ಚರ್ಯದ ಸಂಗತಿ. ಸ್ಪೆಷಲಿ ಡಾಕ್ಟರ್ ಕೆಲಸ ಬಹಳ ಕಷ್ಟ ಅದು. ಅದರಲ್ಲೂ ನರ್ಸಿಂಗ್ ಹೋಮ್ ಇಟ್ಟ ಡಾಕ್ಟರ್ ಏನಂದ್ರೆ ಅವರು ತಮ್ಮನ್ನು ತಾವು ಜೈಲಿಗೆ ಹಾಕೊಂಡಿದ್ದಾರೆ ಅಂತ ನಾವು ತಮಾಷೆ ಮಾಡೋದು. ಹಂಗಿರೋ ಹೊತ್ತಿಗೆ ಅವ್ರು ಎಷ್ಟು ಹೊರಗಡೆಗೆ ಹೆಗ್ಗೋಡಿಗೆ ಬರ್ತಿದ್ರು, ಇನ್ನೊಂದು ಇದಕ್ಕೆ ಹೋಗ್ತಿದ್ರು, ಗಿರೀಶ್ ಕಾರ್ನಾಡರನ್ನ ಕರೀತಿದ್ರು, ಯಾವ್ಯಾವ ರೀತಿ ಜನ ಶಿವಮೊಗ್ಗಕ್ಕೆ ಬಂದ್ರು ಅವ್ರನ್ನೆಲ್ಲ ಮನೆಗೆ ಕರ್ಕೊಂಡು ಹೋಗಿ ಅವ್ರ ಜೊತೆಗೆ ಒಂದು ಸಂಪರ್ಕ ಇಟ್ಕೊಂಡು ಮಾಡಿದ್ರಲ್ಲ, ಅಂಥ ಒಬ್ಬ ಒಂದು ವಿಶೇಷ ವ್ಯಕ್ತಿತ್ವದ ಒಬ್ಬ ಮನುಷ್ಯನ ಆ ಒಂದು ಹೆಸರಿನಲ್ಲಿ ಈ ಕಾಲೇಜ್ ಸ್ಥಾಪನೆ ಆಗಿದೆ ಅನ್ನೋದು ನನ್ಗೆ ಎಷ್ಟು ಸಂತೋಷದ ವಿಷಯವೋ, ಈ ಕಾಲೇಜಿನ ಸ್ವರೂಪ ಕೂಡ ಅವರಂಗೆನೆ ಡೆವಲಪ್ ಆಗ್ತಾ ಇದೆ ಅನ್ನೋದು ಬಹಳ ಸಂತೋಷದ ವಿಷಯ. ನಾವು ಯಾವುದನ್ನ ಯೂನಿವರ್ಸಿಟಿ ಅಂತ ಅನ್ನುವ ಶಬ್ದದಲ್ಲಿ ಕರಿತೇವೋ ವಿಶ್ವವಿದ್ಯಾಲಯ, ಅದು ವಿಶ್ವದ ವಿದ್ಯೆಗಳನ್ನು ಎಲ್ಲವನ್ನೂ ಕಲಿಸ್ಬೇಕು. ಇಲ್ಲದೆ ಹೋದ್ರೆ ಅದಕ್ಕೆ ಯಾವುದಕ್ಕೂ ಅದಕ್ಕೆ ಬೆಲೆ ಇಲ್ಲ. ಅದು ವಿದ್ಯೆ ಎಲ್ಲವೂ ಇದ್ರೆ ಮಾತ್ರನೇ ಅದಕ್ಕೆ ಬೆಲೆಯ ಹೊರತು ಯಾವುದೋ ಒಂದನ್ನು ಕಲಿಸೋದಕ್ಕೆ ಆಕ್ಚುಲಿ ಪಾಲಿಟೆಕ್ನಿಕ್ ಅಂತ ಹೇಳ್ಬೇಕು. ಅದು ಒಂದು ನಮ್ಮ ಹೆಚ್ಚಿನ ಕಾಲೇಜುಗಳು ಈಗ ಬರೀ ಪಾಲಿಟೆಕ್ನಿಕ್ ಆಗಿ ಕನ್ವರ್ಟ್ ಆಗ್ತಾ ಇರುವ ಕಾಲದಲ್ಲಿ, ಈವನ್ ಯೂನಿವರ್ಸಿಟಿಗಳು ಕೂಡ ಪಾಲಿಟೆಕ್ನಿಕ್ ರೀತಿಯಲ್ಲಿ ಆಗ್ತಾ ಇರುವ ಕಾಲದಲ್ಲಿ ಒಂದು ಕಾಲೇಜನ್ನ ಒಂದು ವಿಶ್ವವಿದ್ಯಾನಿಲಯದ ರೀತಿಯಲ್ಲಿ ಒಂದು ಕಟ್ತಾ ಇರುವ ನಿಮ್ಮ ಪ್ರಯತ್ನ ಬಹಳ ದೊಡ್ಡದು. ಅದು Ashok Pai ಅವರಿಗೆ ಬಹಳ ಒಂದು ದೊಡ್ಡ ಗೌರವ ಅಂತ ನಾನು ಭಾವಿಸ್ತೇನೆ. ನಮ್ಮ ಪ್ರಪಂಚ ಜ್ಞಾನವನ್ನ ಕಳ್ಕೊಳ್ಳೋದಕ್ಕೆ ವಿಶೇಷ ಜ್ಞಾನ ಕಾರಣ ಆಗಬಾರ್ದು. ವಿಶೇಷ ಜ್ಞಾನಕ್ಕಿಂತ ಪ್ರಪಂಚ ಜ್ಞಾನ ಬಹಳ ದೊಡ್ಡದು ಅನ್ನುವ ಒಂದು ಪಾಠವನ್ನ ನೀವು ಈ ಕಾಲೇಜಲ್ಲಿ ಕಲಿತರೆ ಅದು ಅಷ್ಟರ ಮಟ್ಟಿಗೆ ಬಹಳ ದೊಡ್ಡ ಪದವಿ ನಮಗೆಲ್ಲರಿಗೂ ಸಿಕ್ಕತ್ತೆ. ಅಂಥ ಪದವಿ ನಿಮ್ಮ ಜೊತೆಗೆ BA, MA ಇತ್ಯಾದಿ ಪದವಿಗಳ ಜೊತೆಗೆ ಆ ಪದವಿಯು ನಿಮ್ಗೆಲ್ಲರಿಗೂ ಸಿಗಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮತ್ತು ಮಾಡಲಾಗಿದೆ. ಈವೆಂಟ್ನಲ್ಲಿ ಸಾಕಷ್ಟು ಜನ ಸಾಲೇನಿದೆ, ಈ ಸಾಲಿನಲ್ಲಿ.
ನಾನು ಸ್ವಲ್ಪ ಈ ಸೈಕಾಲಜಿ, ಸೈನ್ಸು, ಮ್ಯಾಥಮೆಟಿಕ್ಸು ಅಥವಾ ಫಿಲಾಸಫಿ ಇದನ್ನು ಕಾಲೇಜಿಗೆ ಹೋಗಿ ಓದೋದಕ್ಕೆ ಇಷ್ಟಪಡದೇ ಇರೋಳು ನಾನು. ಇದು ಒಂದು ವಿಚಿತ್ರ ಅನ್ಸಬಹುದು ನಿಮಗೆ. ನಾನು 10ನೇ ಕ್ಲಾಸ್ ಮುಗಿದ ತಕ್ಷಣ ನಾನು ಓದಲ್ಲ ಮುಂದೆ ಅಂತ ಹೇಳಿ ಹಠ ಮಾಡಿ ರಂಗಭೂಮಿಗೆ ಬಂದವಳು. ಅದಕ್ಕೊಂದು ಬಲವಾದ ಕಾರಣ ಇದೆ. ಬಹುಶಃ ನನಗೆ ಸಂಧ್ಯಾ ಕಾವೇರಿ ಅಂಥವರೆಲ್ಲ ಶಿಕ್ಷಕಿಯರೇ ಸಿಕ್ಕಿಲ್ವೇನೋ ಅಷ್ಟು ಪ್ರೀತಿಯಿಂದ. ಇದು ಏನಿದು ವಿದ್ಯಾಭ್ಯಾಸ ಅಂದರೆ ಏನು, ಶಿಕ್ಷಣ ಅಂದರೆ ಏನು ಅನ್ನೋದನ್ನು ನನಗೆ ಯಾರು ಹೇಳ್ಕೊಟ್ಟಿಲ್ಲ ನಿಜವಾಗಿಯೂ. ಅಂದರೆ ಅಕ್ಷರ ಅವ್ರು ಹೇಳ್ದಂಗೆ ಪಾಠ ಮಾಡ್ತಾ ಹೋಗ್ತಿದ್ರು, ನಾವು ಕೇಳಿಸ್ಕೊಳ್ಳೋದಷ್ಟೇ. ಅಲ್ಲಿ ಚರ್ಚೆ ಆಗ್ತಿರ್ಲಿಲ್ಲ, ಇದು ಏನು ಅಂತ ಯಾರೂ ವಿವರಿಸ್ತಿರ್ಲಿಲ್ಲ. ಹಾಗಾಗಿ ನನಗೆ ಅದರಲ್ಲಿ ಒಂದು ರೀತಿಯ ಭ್ರಮ ನಿರಸನ ಆಗಿ ನಾನು ರಂಗಭೂಮಿಗೆ ಬಂದವಳು. ಇಲ್ಲಿ ನಿಜವಾಗಿಯೂ ಇನ್ನೊಂದು ರೀತಿಯ ಶಿಕ್ಷಣ ಯಾವ ರೀತಿ ಅಥವಾ ಶಿಕ್ಷಣ ಹೇಗಿರಬೇಕು ಅನ್ನೋದನ್ನು ನಾನು ಕಂಡ್ಕೊಂಡವಳು. ಉದಾಹರಣೆಗೆ ನನಗೆ ಜನರ ಜೊತೆಗೆ ಹೇಗೆ ಒಡನಾಟ ಮಾಡಬೇಕು ಅಂತ ಕಲಿಸಿದ್ರು. ನೀವು ಸೈಕಾಲಜಿ ಓದ್ತೀರಿ, ಗಣಿತ ಓದ್ತೀರಿ ಅಥವಾ ಫಿಲಾಸಫಿ ಓದ್ತೀರಿ, ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಗೊತ್ತಾಗೋದು ನನಗೆ ರಂಗಭೂಮಿಗೆ ಬಂದ ಮೇಲೆ. ಯಾಕೆ ಅಂದರೆ ಈಗ ನನ್ನನ್ನು ಯಾರೋ ತಮಾಷೆ ಮಾಡಿದರೆ ನನಗೆ ಹೇಗೆ ಎದುರಿಸ್ಬೇಕು ಅನ್ನೋದೇ ಗೊತ್ತಾಗ್ತಿರ್ಲಿಲ್ಲ. ನನ್ನ ಎಜುಕೇಷನ್ ನನಗೆ ನಿಜವಾಗಿ ಕೊಟ್ಟಿರಲಿಲ್ಲ. ಆದರೆ ರಂಗಭೂಮಿಯಲ್ಲಿ ಒಬ್ಬ ಶೇಕ್ಸ್ಪಿಯರ್ನಂಥ ಮಹಾಕವಿ, ಅವನ ನಾಟಕದಲ್ಲಿ ನಾನೊಂದು ಪಾತ್ರ ಮಾಡುವಾಗ ಯಾವುದೋ ಒಂದು ಹಂತದಲ್ಲಿ ನಾನು ಕುಸಿದು ಹೋಗ್ತಾ ಇದ್ದೀನಿ, ನಾನು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ನೀನು ಹೀಗೆ ಮಾತಾಡು ಅಂತ ತೋರಿಸ್ಕೊಟ್ಟ ಕವಿ ಅವರು, ನಾಟಕ.
ಕಾರ್ಯಕ್ರಮದಲ್ಲಿ ಮಾನಸ ಟ್ರಸ್ಟ್ನ ನಿರ್ದೇಶಕರಾದ ರಜನಿ ಪೈ, kateel ashok pai ಸ್ಮಾರಕ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಸಂಧ್ಯಾ ಕಾವೇರಿ, ಕುವೆಂಪು ವಿಶ್ವವಿದ್ಯಾಲಯದ ರೆಡ್ ಕ್ರಾಸ್ ಘಟಕದ ಕಾರ್ಯಕ್ರಮ ಸಂಯೋಜನಾಧಿಕಾರಿ ಡಾಕ್ಟರ್ ರವೀಂದ್ರ ಗೌಡ, ರಂಗಕರ್ಮಿಗಳಾದ ವಿದ್ಯಾ ಹೆಗಡೆ, ಕಾಲೇಜಿನ ಶೈಕ್ಷಣಿಕ ನಿರ್ದೇಶಕರಾದ doctor Preethi V Shanubhag, professor Rajendra Chenni, professor Ramachandra Baliga ಸೇರಿದಂತೆ ಉಪನ್ಯಾಸಕ ವೃಂದ, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಎಲ್ಲ ದಾರಿ ಬಿಡಿ ಬರಿ ಮಾತಿ ಎಲ್ಲ ಜಕ್ಕಲ್ಲ.
ಹೋದ ಕಡೆ ಬಂದ ಕಡೆ ಹುಡುಗರದೆ ಇಂಟು.
ಒಂದು ಲಕನಕ ಟಂ ಅಕ್ಕೋ ಟಕ್ಕೋ ಇಡಿಗಿಡಿ ಗಿಡಿಗೋ ಇಡಿಬಾಯ್ ಇಡಿಬಾಯ್ ಚಿಕಿ ಚಕ ಚೋ ಗಿಲಿ ಗಿಲಿ ಮಲ್ ಸುಲು ಸುಲು ಮಲ್ ಮಕರಕ ಬುಕು ಬುಕು ರೇ ಟುಕು ಬುಕು ರೇ.